Welcome to my SB EDUCATIONAL CHANNEL. आज हम देखेंगे 10th standard का कन्नड़ा पूरक ಓದು ಹೊಂಗೆ ಬೇವುಗಳ ಹಾಡು. इसके क्वेश्चन एंड आंसर्स. इसके राइटर का नाम है डॉक्टर HL Pushpa. तो चलिए शुरू करते हैं. ಫಸ್ಟ್ ಕ್ವಶನ್, ಬದುಕು ಬದುವ ಬೇಲಿ ಯಾವ ರೀತಿ ಇದೆ? ಉತ್ತರ, ಬದುಕು ಬದುವ ಬೇಲಿಯಲ್ಲಿರುವ ಹೊಂಗೆ ಮರದ ತೊಂಗಲಲ್ಲಿ ಹೂ ಅರಳಿದೆ. ಅವು ಮಲ್ಲಿಗೆಯಂತಿವೆ. ಹೊಂಗೆಯ ಮರವು ಹೆತ್ತ ತಾಯಿಯಂತೆ ತಮ್ಮ ತಂಪನ್ನು, ಹೆತ್ತಮ್ಮನ ಅಂತಃಕರಣದ ಹಾಗೆ ಆಸರೆಯನ್ನು ನೀಡುತ್ತಿದೆ. ಸೆಕೆಂಡ್ ಕ್ವಶನ್, ಹೊಳೆಯ ದಂಡೆಯ ಸಾಲಿನಲ್ಲಿ ಹಿಂದಿನ ಯಾವ ನೆನಪುಗಳಿವೆ? ಉತ್ತರ, ಹೊಳೆಯ ದಂಡೆಯ ಉದ್ದಕ್ಕೂ ರಾಜ್ಯಗಳು ಹುಟ್ಟಿವೆ, ಅಳಿದಿವೆ, ಬೆಳೆದಿವೆ. ಶತಶತಮಾನಗಳಿಂದಲೂ ರೈತನು ಬೇಸಾಯ ಮಾಡುತ್ತಲೇ ಇದ್ದಾನೆ. ಅಂದಿನಂತೆ ಇಂದಿಗೂ ಸಂತೆ, ಜಾತ್ರೆ, ಗೊಬ್ಬರಗಳ ಸ್ಥಿತಿ ಕಾಣಿಸುತ್ತಲೇ ಇದೆ. ಥರ್ಡ್ ಕ್ವಶನ್, ಈ ಲೋಕವು ಯಾವ ರೀತಿ ಸಂತೋಷದಾಯಕವಾಗಿದೆ ಎಂದು ಕವಯಿತ್ರಿ ಹೇಳುತ್ತಾರೆ? ಉತ್ತರ, ಈ ಲೋಕದಲ್ಲಿ ಬಣ್ಣ ಬಣ್ಣದ ಚಿಟ್ಟೆಗಳು ಹಾರಾಡುತ್ತಿವೆ, ದುಂಬಿಗಳ ಸಂಗೀತ ಕೇಳಿಬರುತ್ತಿದೆ. ಹೊಂಗೆಯ ಮರದ ತಂಪಿನಲ್ಲಿ ನಾನಾ ಜೀವಿಗಳು ಹಾಯಾಗಿ ವಾಸಿಸುತ್ತಿವೆ. ಅಲ್ಲಿ ಹೂಗಳ ಹಾಸಿಗೆ ಇದೆ, ಎಲ್ಲೆಡೆ ಸುವಾಸನೆ ವ್ಯಾಪಿಸಿದೆ. ಹೀಗೆ ಈ ಲೋಕವು ಸಂತೋಷದಾಯಕವಾಗಿದೆ ಎಂದು ಕವಯಿತ್ರಿ ಹೇಳುತ್ತಾರೆ. ಫೋರ್ತ್ ಕ್ವಶನ್, ಮನುಕುಲದ ಭವ್ಯ ಬದುಕು ಯಾವ ರೀತಿ ಅರಳಬೇಕಿದೆ? ಉತ್ತರ, ಮನುಕುಲದ ಭವ್ಯ ಬದುಕು ಅರಳಲು ಹೊಸ ದಾರಿಯನ್ನು ಹುಡುಕಿಕೊಳ್ಳಬೇಕು. ಕಳೆದುದರ ಬಗೆಗೆ ವ್ಯಥೆ ಪಡಬಾರದು. ತೆಂಗು ಕಂಗುಗಳಿರುವ ನಾಡಿನಲ್ಲಿ ಶ್ರಮ ಪಡಬೇಕು. ಬೆವರ ಹನಿಯ ಜೀವಾಮೃತವನ್ನು ಹರಿಸಬೇಕು. ದುಡಿಯುವ ದಣಿಯುವ ಮೂಲಕ ಇಂಧನ ಹರಿಯುವಂತಾಗಬೇಕು. ಹೊಂಗೆ ಹಿಪ್ಪೆಗಳ ಮೇಳ ನಡೆಯುವಂತಾಗಬೇಕು. ಆ ಮೂಲಕ ಮನುಕುಲದ ಭವಿಷ್ಯದ ಭವ್ಯ ಬದುಕು ಅರಳುವಂತಾಗಬೇಕು. I hope कि ये क्वेश्चन एंड आंसर्स आपको समझ आ गए होंगे. Thank you. अगर आपको ये वीडियो अच्छा लगे तो लाइक, शेयर एंड सब्सक्राइब ज़रूर करना.